Hi, welcome to my YouTube channel. ಇವತ್ತು ದೇವಸ್ಥಾನಕ್ಕೆ ಹೊಂಟಿ, ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೊಂಟಿ ನಾನು. ಸೊ ನನ್ನ ಹೆಂಡತಿ ಜೊತೆ. ಯಾಯ್ ಮಾಡ್ಲೆ ತೋ, ಏನು ಪವರ್ ಬ್ಯಾಂಕ್ ತಗೋ, ಪವರ್ ಬ್ಯಾಂಕ್ main important.
ತಗೊಂಡೆ. Remote
T V ಹಚ್ತಾನ ಅಲ್ಲಿ ಎಡ ನೀನು
ಹ್ಮ್ ಅಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡಿ ಹಚ್ಚಕ್ ಬರುತ್ತಲ್ಲ ಚಿನ್ನೆ. ಮತ್ತೇನ್ ಇಟ್ಕಲ್ಲಿ
ಆಯ್ತು ಸಾಕು ನಡಿ, ಮತ್ತೇನೈತಿ?
ನನ್ ಲಿಪ್ಸ್ಟಿಕ್. ಹ್ಮ್
ಹ್ಞೂ ಲಿಪ್ಸ್ಟಿಕ್.
ನನ್ ಫೇವ್ರೇಟ್ ಇದು ಗೊತ್ತಾ?
ಹ್ಞೂ
ಡೈರೆಕ್ಟರು ಗಾಡಿ ಕ್ಲೀನ್ ಮಾಡತ್ತಾರ. ಏನ್ರಿ ಡೈರೆಕ್ಟ್ರೆ?
ಏನು?
ಡೈರೆಕ್ಟ್ರೆ ಹೆಂಗ್ ಗಾಡಿ ಕ್ಲೀನ್ ಮಾಡತ್ತೀರಿ?
ಹ್ಞೂ ಇಲ್ಲ, ಒರ್ಸತ್ತೇನೆ.
ವರ್ಷದ ಕ್ಲೀನ್ ಮಾಡೋದ್ ಎರಡು ಒಂದೇ ಅಲ್ಲಲ್ಲಿ. ಅದು ಪ್ರೀತಿ ನಾವು ತೋರ್ಸ್ಕೊಂಡಿಲ್ಲ ಅಂದ್ರೆ ಆಟೋಮೆಟಿಕ್ ತಾನೇ ಬಂದ್ಬಿಡುತ್ತೆ ಚಿನ್ನಿ.
ಹ್ಞೂ ಹ್ಞೂ ಅದೆಲ್ಲ ಅನ್ನೋದು.
ಏನದೇ ಒಂಥರ ಪ್ರೀತಿ ಇರುತ್ತಲ್ಲ.
ಹ್ಞೂ ತಗಡ್ಕೊ. ನಾ ಏನಂತೀನಿ ಪ್ರೀತಿ,
ಒಂದ್ ಹೆಲ್ಮೆಟ್ ಚಲೋ ಕೊಡ್ಸ್ ನಂಗ
ನಾ ಏನಂತೀನಿ ಪ್ರೀತಿಯಿಂದ
ಪ್ರೀತಿಯಿಂದ. ನೀನ ಆರ್ ಎಂ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಾಗತ್ತ ಆರ್ ಎಂ ಅಂದ್ರೆ ಏನಂತ. ಕೆಲವ್ರಿಗೆ ಹೇಳಿನಿ ಬಾಯ್ ಬಿಟ್ಟ ಗೊತ್ತಮ್ಮ. ಕಾಲ್ ಹೊಳಿತು. ಹೀಲ್ಸ್ ಹಾಕೊಂಡ್ರೆ ಇದೆ ನೋಡ.
ಬಾ ಕುಂದ್ರ ಬಾ.
ಒಲೆ ಚಿನ್ನಿಯ, ಈ ಲೊಕೇಶನ್ ಎಷ್ಟ್ ಚಂದ ಐತಿ ಗೊತ್ತಾ?
ಹ್ಞೂ ಹಳ್ಳಿ ಲೊಕೇಶನ್
ನಂಗೆ ಸೂಪರ್ ಆಗಿ ಇಷ್ಟ ಆಯ್ತು ನೋಡು. I miss that.
ಇಲ್ಲೇ ನೋಡೋಣ ಮನಿ
ಈ ಮನಿನೇ ಇಲ್ಲ, ಅವ್ ಸ್ವಂತ ಮನಿ ಆಗಿದ್ರ.
ಅದಾನ ಇಲ್ಲಿ. ಬಾಡಿಗೆ ಕೇಳೋಣ, ಬಿಡಿಸೋಣ, ಖಾಲಿ ಮಾಡ್ರಿ ನಮ್ಗೆ ಮನಿ ಕೊಡ್ರಿ ಅಂತ ಹೇಳೋ ಕೇಳೋಣ ಅಂತ.
ಹಾ ಅಯ್ಯ ಹ್ಞೂ ಅನ್ನಕತ್ತೀನಿ ನಾನು. ಇದು ಸ್ಪೀಕರ್ ಹಾಕೊಂಡಿಲ್ಲ.
ಮೈಕ್ ಅಲ್ಲೇ ಅದು.
ಹಾ ಅದೇ ಏನೋ ಒಂದ್ ಬಿಡಪ್ಪ, ಏನೋ ಪಾಪಚ್ಚಿ ಏನೋ ಹೇಳ್ತಿರ್ತೀನಂದ್ರ ಆ ಅರ್ಜ ಏನದ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು.
ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ನಿಮ್ಮ
ಚಿನ್ನಿ ನೀ ಮಿರರ್ ಎಲ್ಲ ಕಾಣ್ಸತ್ತಂತ. ಚಿನ್ನಿ ಹೆಲ್ಮೆಟ್ ತೆಗಿಯಾ. ಆ ನೋಡ್ರಿ ಇವಾಗ ನನ್ ಗಂಡ ಎಷ್ಟ್ ಚಂದ ಕಾಣಿಸ್. ಹಾ ನೋಡು, ಧೂಳ್ ಮಗ ಧೂಳ್, ದಿನಕ ದಿನಕ ಧೂಳ್. ಸುರ ಸುಂದರ ಹೋ ಹೋ ಹೋ, ಸುರ ಸುಂದರ ಓ ಹೋ ಹೋ, ಯಾರಿವ ಓ ಹೋ ಚರಣ ಓ ಹೋ. ಹೊಸ ಜಮಾನ.
ಬಾ, ಕಿವಿ ಹೊಂಟಾವ ನಿಮ್ಮ
ಚಂದ ಆಗ್ತಿದಲ್ಲ, ಅದನ್ನ ಕಮೆಂಟ್ ಮಾಡ್ರಿ ನಾ ಹೆಂಗ ಆಡ್ತೀನಿ ಅಂತ.
ಕಿವಿಯಿಂದ ದೂರ ಆಡಲ್ಲ ಅವನು, ಕಿವಿ ಹೊಂಟಾವ ಅವನು.
ಏ ನೋಡ್ರಿ ಇಲ್ಲಿ.
ನಿಸರ್ಗ ಟ್ರೀ ಏನಿದು?
ಏನೇನು ಏನಿದು?
I think restaurant ಏನೋ ಇರ್ಬೇಕು.
ಇಷ್ಟ್ ಚಂದ ಐತಾ? ಅಪ್ಪುಗೆ ಏನಾದ್ರೂ ಈ ವಿಡಿಯೋ ಗೊತ್ತಾಯ್ತು ಅಂದ್ರೆ ಈ ತರ ಇಲ್ಲಿ ಐತಂತ ಗೊತ್ತಾದ್ರೆ ಫಸ್ಟ್ ಬರ್ತಾಳೆ ರೆಸ್ಟೋರೆಂಟ್ ಗೆ. ಚಂದ ಐತಲ್ಲ? ಬೋರ್ಡ್ ಸಹ ಇಲ್ಲ. ದೇವಸ್ಥಾನ ಆಗಿದ್ರೆ ಧಾನಿ ಮತ್ತು resort.
Resort resort
Wow, so cute.
resort ಬರ್ಬೇಕಮ್ಮ.
ಹಾ, ಸತ್ತು ಸತ್ತು. ಏ ಚಿನ್ನಮ್ಮ, ಎಷ್ಟು ದೊಡ್ಡದೈತಿ.
ಕಡಿತದ.
ಇಳಿತೀನಿ ಇಳಿತೀನಿ.
ದೂರ ಹೋಗ್ಬೇಡ, ದೂರ ಹೋಗ್ಬೇಡ.
ನೋಡ್ರಿ ಚೋಳ.
ಆಯ್ತು ಆಯ್ತು, ಹೇಳು.
ಯವ್ವಾ,
ಬಾ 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 ಗಾಡಿ
ಚಿನ್ನಿ ಎಷ್ಟು ದೊಡ್ಡ ಇರ್ತಾವ.
ಕುಂದ್ರ ಬಾ.
ಚಿನ್ನಿ ನೋಡ್ತೀನಿ ಎಲ್ಲಿಗೆ ಹೋಗ್ತೈತಂತ. ಏಯ್ ಅಲ್ಲಿ ಮನೆ ಚಿನ್ನಿ, ಯಾರಿಗೇನ್ ಕರ್ದು ಬಿಟ್ರ.
ಹಾ ಬಿಡು, ನಮ್ಮ ಗಾಡಿಗಳು ನಿಂದ್ರಾತು ನಿಂತಿದ್ದು.
ಚಿನ್ನಿ ಎಷ್ಟು ದೊಡ್ಡದೈತಿ ಚೋಳು.
ನೋಡುದಿಲ್ಲ.
ಹ್ಞೂ, ಫಸ್ಟ್ ಟೈಮ್ ಅಷ್ಟ್ ದೊಡ್ಡ ನೋಡು. ದೇವ್ರಾಣೆಗೂ ಅಷ್ಟ್ ದೊಡ್ಡ ಚೋಳು ಇವಾಗ ನೋಡಿನ. ಓ ಇಲ್ಲಿ ನೋಡು, ನಂಗ್ ಕಣ್ಣಾಗ ನೀರೇ ಬಂದವು ಎಕ್ಸೈಟ್ಮೆಂಟಿಗೆ.
ಎಕ್ಸೈಟ್ಮೆಂಟ್ ಅಂಜ ಅಂಜಿದ್ದಕ್ಕೆ
ಅಂಜಿಲ್ಲ, ಅಂಜಿದ್ರ ಅಷ್ಟ್ ಹತ್ರ ಹೋಗ್ತಿದ್ ನನ್ನ. ಅದು ಅದು ಚಿನ್ನಿ ಬಾಲ್ದಾಗ ಇಷ್ಟ್ ದಪ್ಪ ಪ್ರೆಗ್ನೆಂಟ್ ಇದ್ದಂಗ ಇತ್ತಲ್ಲ, ಅದು ವಿಷಾನ?
ಅದೇ ವಿಷಯ ಬೈಕ್ ಅಲ್ಲ ವಿಷಯ.
ಏ ಚಿನ್ನಿ, ಹಂಗ ವಿಡಿಯೋದಾಗ ಹಂಗ ಅನ್ಬಾರ್ದಂತ ಏನೋ ತಿಳಿಲಾರ್ದ ಅಂದಿರ್ತೀನಿ. ಅಯ್ಯ ದೇವ್ರ ತರ ಸಮೀರ್. This is entrance. ಅಯ್ಯೋ ಇಲ್ಲಿ ಎಲ್ಲ ಸಿಗ್ತದಲ್ಲ. ವಾ, ಅಲ್ಲಿ ಗುಡಿ ಐತ್ ನೋಡ್ಗ. ಅಯ್ಯವ್ವ.
ಗಾಡಿ ಒಳಗೆ ಹೋಗ್ಬೇಕು, ಹೋಗುತ್ತಾನೆ.
ಹ್ಮ್, ಅಲ್ಲೊಂದ್ ಗಾಡಿ ತರ ನೋಡ್ಗ.
ದೇವಸ್ಥಾನಕ್ಕೆ ಹೋಗೋಣ.
ಇಲ್ಲಿ ನೋಡ್ರಿ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಅಂಗಡಿಗಳು. ಎಷ್ಟ್ ಚಂದ ಅದಾವಲ್ಲ ಅಕ್ಕಿ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಅಂಗಡಿ. ಅಂಡ್ ಅಲ್ಲಿ ಕೂತಿರೋ ಲವರ್ಸ್.
ದೇವಸ್ಥಾನಕ್ಕೆ ಹೋಗಿ ಬರೋಣ.
ದೇವಸ್ಥಾನಕ್ಕೆ ಹೋಗೋಣಂತೆ.
ಹ್ಞೂ, ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಆ ಕಡೆಯಿಂದ ಅಲ್ಲಿ ಬರ್ತೀವಿ.
ಆಕಾಶದಿಂದ ಧರೆಗಿಳಿದ ರಂಬ, ರಂಬೆ ಅಲ್ಲ ರಂಬ. ಇವನೇ ಇವನೇ ಚಂದನದ ರಂಬ. ನನ್ ಕಾಲು ಚಿನ್ನ ಕಾಂತ ಚಿನ್ನ ನಾಚಿ ಬರತ್ತ ನಂಗೆ ಕ್ಯಾಮ್ರಾ ಹಿಡ್ಕೊಳಕ.
ಬೇಕು.
ಯಾಕ ಎಷ್ಟು ದೊಡ್ಡ ಕೆರೆ ಅಮ್ಮನ್ ಮಿಸ್ ಮಾಡ್ಕೊಂಡೈತದು ಬಾತ್ಕೋಳಿ.
ಹೇಳತ್ತೇನೆ.
ಹ್ಮ್ ಒಂದೇ ಐತಲ್ಲ ಸಿಂಗಲ್ ಆಗಿ. ಹ್ಮ್ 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 ಇಷ್ಟ ಮಟ್ಟ ಹೊರಗಿತ್ತು ಇಲ್ಲ ಇವಾಗ ಬಾತ್ಕೋಳಿ ಚಿನ್.
ಏನು ಅಜ್ಜಿ ಕಟ್ಟಿದ ಬಿಚ್ಚ.
ಅಯ್ಯೋ ಪಾಪ, ಎಲ್ಲಿ ನೋಡು ಬಿಸಿಲು ತಗ್ಗೋಗೈತಿ.
Cow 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 cow.
ಕಾವು ಆ ನೋಡ,
ನಾವಿವತ್ತು ಹೆಸರುಘಟ್ಟ ಕೆರೆಗೆ ಬಂದ್ವಿ, ದುರ್ಗಾದೇವಿ ಟೆಂಪಲ್ಗ. ಎಂಟನೇ ಮೈಲಿಂದ ಇಲ್ಲಿ ಎಷ್ಟು ಎಷ್ಟು ಕಿಲೋಮೀಟರ್ ಆಗುತ್ತೆ ಎಂಟನೇ ಮೈಲಿಂದ? ಏ ಅಬ್ಬಿಗೆರೆಯಿಂದ ಹನ್ನೆರಡು ಕಿಲೋಮೀಟರ್ ಆಗುತ್ತೆ. ಎಂಟನೇ ಮೈಲಿಂದ I think ಆ ಎಂಟನೇ ಮೈಲಿಂದ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟರ್ ಆಗುತ್ತೆ.
ಒಂದು ದೊಡ್ಡದು ಚೋಳ್ ನೋಡ್ದೆ, ಎಷ್ಟು ದೊಡ್ಡದಂದ್ರ ನನ್ ಲೈಫ್ ಒಳಗ ಫಸ್ಟ್ ಟೈಮ್ ನೋಡಿದ್ದು. ಎಷ್ಟು ಉದ್ದ ಐತಲ್ಲ ಚಿನ್ನಿ.
ಮಾಡ್ಯಲ್ಲ ವಿಡಿಯೋ.
ಮಾಡೀನಿ, ಆದ್ರೂ ನನ್ಗದ್ ಮರೆಯಕ್ಕೆ ಆಗವಲ್ದು.
ಹ್ಮ್ ಮತ್ತ ಹೇಳ ಹೆಸ ಹೆಸರುಘಟ್ಟಾಗ they they ಏ ನಿಮ್ಮೋನ್ ಏನಾರ ಹಾಕಲ್ಲ ಅದು ಬಿಡು.
ಮತ್ತೆ ಕುಂಡಿಯಿಂದ ಬಾಲ್ದಾಗ
ಹೆಸರುಘಟ್ಟಾಗ ದುರ್ಗಮ್ಮ ದೇವಿ ಟೆಂಪಲ್ಗೆ ಕರ್ಕೊಂಡ್ ಬಂದಿನಿ. ಹೆಂಗೈತಿ ಫೀಲ್?
ಫೀಲ್ ಚಂದ ಐತಿ.
ಚಂದ ಐತಿ.
ನೀನ್ ಎಲ್ಲಾ ಕಡೆ ಇದು ನಂದಿ ಹಿಲ್ಸ್ ಮತ್ತ ಅದ್ಯಾವ್ದು ಅದ್ಯಾವ್ದು ಕಾಟೇರಮ್ಮ ಕರ್ಕೊಂಡು ಅಲ್ಲಿ ಆ ಹೊಲ ಆ ತರ ಎಲ್ಲ ಚಂದ ಇತ್ತು.
ಕಟ್ಟ ಹ್ಮ್
ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಇದೆ ಬೆಸ್ಟ್ ಅಂದ್ರೆ ಬೆಸ್ಟ್.
ಬೆಸ್ಟ್ ಐತಲ್ಲ?
ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಕೊಡ್ಬಹುದು, ಕೊಡ್ತೀನಿ ನನ್ನ ಮನ್ಸಿಂದ.
ಹ್ಮ್ ಚಂದ ಐತಿ ನಿನ್ನ ಮನಸ್ಸಿಂದ. ಮತ್ತೆ ನಡಿ ಹೋಗೋಣ.
ನಡಿ, ಅಲ್ಲಿ ಊಟ ಐತಿ, ಊಟ ಮಾಡ್ಕೊಂಡು ಕೇಳ, ಊಟ ಕೊಡ್ತೀರಾ? ಮದು ನೋಡ್ದಕ್ಕೆ ಮದು ನೋಡಿಲ್ಲ ಅಂದ್ರೆ ಇದು ಎಲ್ಲ ಓದಲು ಬಂದಲ್ಲಿ ಬರೀ ಊಟ ಊಟ ಅಂತ ಪಕ್ಕ ಕಮೆಂಟ್ ಮಾಡ್ದ ಆಡಕ್ಕೆ. ಬಿಡ್ಲೆ ಓದಲ್ಲ ಬಿಡ್ಲೆ ಊಟ ಮಾಡೋದು. ಚಿನ್ನಿ ಇಲ್ಲೇ ಎಷ್ಟು ಟೈಮ್ ಆಯ್ತು, ಇನ್ನು ಫುಲ್ ರೌಂಡ್ ಆಗ್ಬೇಕಿದೆ.
ಹಾ ಹಿಂಗ್ ರೌಂಡ್ ಹಾಕಿದೆ ತಿಳ್ಕೊನಿ, ಹಿಂಗ್ ರೌಂಡ್ ಹಾಕಿ ಹಿಂಗ್ ಬರೋಷ್ಟಿಗೆ ನಿಮ್ ಸಿಂಧನೂರಿಗೆ ದಾಟಿ ಹಿಂಗಾಕಿ ಹಿಂಗ್ ಬರ್ತೀನಿ.
ಹ್ಮ್
ಹೌದಲ್ಲ? ಬರಬರ್ಲ ನೋಡಲ್ಲಿ ಅಲ್ಲಿ ಕಾಣತ್ತದ ನಿನಗೆ. ಈ ಕಡೆ ಸಿಂಧನೂರಿಗೆ ಹಿಂಗಾಕಿ ಸಿಂಧನೂರಿಗೆ ಹೋಗಿ ಬರ್ಬೇಕಾಗ್ತದೆ ನೀನ್ ಮತ್ತೆ ಬಂದ್ರೆ.
ಸಿನ್ನೂರಿಗೆ ಹೋಗುತ್ತೆ ದಾರಿ ಇದು.
ದಾರಿ ಇಲ್ಲ ಇಲ್ಲ ಲಾಸ್ಟ್ ಈ ಕಡೆಯಿಂದ ಇಲ್ಲಿಗೆ ಇಲ್ಲ.
ಮತ್ತೆ ಎಲ್ರು ವಾಕ್ ಮಾಡಕ್ ಕುಂತಾರ ಇದು.
ಮತ್ತ್ ನಾವು ಅದೇ ಮಾಡತ್ತಿಲ್ಲ ನೋಡು ದೇವಸ್ಥಾನ ಅಲ್ಲಿಂದ ಇಲ್ಲಿಗೆ ಬಂದಿವಿ, ಇಲ್ಲಿಂದ ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಚಿನ್ನಿ ಇದೆಲ್ಲ ನೋಡ್ತಿದ್ರ ದಿನಾ ದಿನಾ ಬರ್ಬೇಕು ಅಂತ ಅನಸ್ತದ.
ಹ್ಮ್
ಇಲ್ಲ ಒಂದ್ ಮನೆ ಇದ್ದಿದ್ರ ಎಷ್ಟ್ ಚಲೋ ಇರ್ತಿತ್ತಲ್ಲ.
ಅದಕ್ಕೆ ಗೌರ್ಮೆಂಟ್ಗೆ ಹೇಳಿನಿ, ಇಲ್ಲೇ ಇದ್ರ ಮೇಲೆ ಒಂದ್ ಮನಿ ಮಾಡಿ ಕೊಡ್ತಾರೆ, ಇಲ್ಲೇ ಇದ್ ಬಿಡು ಮತ್ತಿಬ್ರು ದಿನ ನೋಡ್ಕೊ.
ಹ್ಮ್ ಥು ನೋಡ್ ಚಿನ್ನಿ, ಇಲ್ಲ ನನ್ ಮನೆ ಇದ್ದು ನೋಡ್, ನಂಗೆ ಇಷ್ಟ ಆಗೈತಿ ಇದು ಪ್ಲೇಸ್ ಎಲ್ಲ.
ಹ್ಮ್ ನೀ ಹೋದಲ್ಲಿ ಬಂದಲ್ಲಿ ಎಲ್ಲಿ ಇಷ್ಟ ಆಗ್ತದ ಅಲ್ಲಿ ಇರ್ಬೇಕಂತ ಬಿಡು.
ಹೌದಿಲ್ಲ?
ಹೆಂಡ್ತೇನೋ ಇಷ್ಟ ಪಡ್ತಾಳ ಅಂತಂದ್ರ, ಇಲ್ಲಂದ್ರ ಚಿನ್ನಿ ನಡ್ಬರ್ಕ ಒಂದು ಟ್ಯಾಂಕ್ ತರ ಬರುತ್ತಲ್ಲೇ, ಆ ತರ ಟ್ಯಾಂಕ್ ಇರ್ತಾವ ನೋಡು, ಅದ್ರೊಳಗ್ ಮನಿ ಮಾಡ್ಕೊಂಡ್ಬಿಡಮ್ಮ.
ಅವ್ ಸಮುದ್ರದಾಗ ಇರ್ತಾವಲ್ಲ, ಇಲ್ಲಿ ಇರಲ್ಲ. ಇಲ್ಲಿ ಯಾಕೆ ಮಾಡ್ತಾರ?
ಇಲ್ಲಿ ಯಾಕಿರಲ್ಲ? ಇದು ಸಮುದ್ರ ಅಲ್ಲ ನೋಡು, ಎಷ್ಟ್ ದೊಡ್ಡದು.
ಕೆರೆಯಲ್ಲಿ ಇದು ಸಮುದ್ರ ಅಲ್ಲ.
ಚಿನ್ನಿ, ಕೆರೆಗ್ ನೀರು ಎಕ್ಕಳಿಂದನೂ ಬರಲ್ಲ, ಹೌದಿಲ್ಲ?
ಬರ್ತಾವ, ಹರಿಯಾತವಲ್ಲ, ಹರಿತಿರ್ತಾವ ಸಣ್ಣ ಸಣ್ಣ ಸಣ್ಣ.
ಎಲ್ಲ ಹರಿತಾವ?
ಕಡೆಲ್ಲ ಮುಂದೆ ಹೋಗ್ತಾವ, ಈ ಕಡೆ ಹೋಗ್ತಾವ, ಈ ಕಡೆ ಪೈಪ್ಲೈನ್ ಇರ್ತಾವ.
ಹಾ, ಅಕಸ್ಮಾತ್ ಹೋಗೋದಿಲ್ಲ ಅಂತ ಅನ್ಕೋ.
ನಿಂತದ ಕೆರೆ.
ನಿಂತಿದ್ ಕೆರೆ.
ಹ್ಮ್.
ಕೆರೆಗ್ ನಿಂದಿರ್ತಾವ. ಏ, ಈಗ ನಾ ಟೈಮ್ ಕೊಟ್ನಲ್ಲ, ಬರೀ ತಾನ ಬರ್ದೆ ಕಟ್ತೀನಿ ಅಂತ ಅನ್ಕೊಂಬಿಟ್ಟಾನ.
ನೀ ನೀರ್ ಎಲ್ಲಿ ನಿಂದಿರ್ತದ ಕೆರೆಗೆ ಅಂತ.
ಹ್ಮ್.